ಎಲ್ಲರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೋ ನಮ್ಮ ಕರ್ನಾಟಕ ಪ್ರೇಕ್ಷಕರಿಗೆ, ನಿಮ್ಗೆ ಯಾರಿಗಾದರೂ ದಯವಿಟ್ಟು ಪ್ಲ್ಯಾನ್ಗಳು ಬೇಕಾದರೆ ಹಂಡ್ರೆಡ್ ಪರ್ಸೆಂಟು ಪೈಪ್ಲೈನ್ ಕೆಲಸಗಳದು ಯಾವುದೇ ರೀತಿ ತೊಂದರೆಗಳಾಗದಂತೆ ಕಡಿಮೆ ವೆಚ್ಚದಲ್ಲಿ ಅದ್ಭುತವಾದ ಪ್ಲ್ಯಾನು, ಪರ್ಮನೆಂಟ್ ಸೊಲ್ಯೂಷನ್. ಅಂದರೆ ನಿಮಗೆ ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮ ತೋಟದ ಬೆಳೆ ನಿಮ್ಮ ಕೈಗೆ ಸಿಕ್ಕಿ ಅದರಲ್ಲಿ ಆದಾಯ ಬರೋವರೆಗೂ ಇನ್ನು ಪೈಪ್ ಲೈನ್ಗೆ ಯಾವುದೇ ರೀತಿ ಕೆಲಸ ಕೈ ಹಾಕ್ಬಾರ್ದು ನೀವಿನ್ನು. ಆ ರೀತಿ ಒಂದು ಪ್ಲ್ಯಾನ್ಗಳನ್ನ, ಅದ್ಭುತವಾದ ಪ್ಲ್ಯಾನ್ಗಳನ್ನ ನಮ್ಮ ಟೀಮು ಮಾಡೋಕ್ಕೆ ರೆಡಿ ಇದೆ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಖಂಡಿತ ನನಗೆ ನಂಬರ್ಗೆ ಕಾಲ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಿದ್ದು ನಿಮಗೆ ಅಪ್ಡೇಟ್ಗಳು ನನ್ನ ಯೂಟ್ಯೂಬಲ್ಲಿ ಕೊಡ್ತಾ ಇರ್ತೀನಿ. ಎಲ್ಲ ರೀತಿದು ಈಗ ನೋಡಿ, ನಂದು ನೈಸರ್ಗಿಕ ಕೃಷಿಗಳಲ್ಲಿ ಒಂದು ನೀರನ್ನು ಕೊಡುವುದರಲ್ಲಿಂದ ಹಿಡಿದು ನೀರಿನ ಸಮರ್ಪಕವಾಗಿ ನಾವು ಕೊಡೋದು ತುಂಬ ಒಂದು ಚಾಲೆಂಜ್ ಆಗಿರುತ್ತೆ. ಸೊ ಮತ್ತು ಜೀವಾಮೃತನೂ ಕೂಡ ಒಂದು ಸಮರ್ಪಕವಾಗಿ ಕೊಡೋದು ಒಂದು ಚಾಲೆಂಜ್ ಆಗಿರುತ್ತೆ. ಇದು ಕಂಪ್ಲೀಟ್ ಪ್ಲಾನ್ನ ನಾವು ಕರ್ನಾಟಕದ ಮೂಲೆ ಮೂಲೆಗೂ ಮಾಡಿಕೊಡ್ಬೇಕು ಜನಗಳಿಗೆ. ಮತ್ತು ನಮ್ಮ ಪಾಳೇಕರ್ ಕೃಷಿ ಕಂಪ್ಲೀಟಾಗಿ ಎಲ್ಲ ಕಡೆಗೂ ಇದನ್ನು ಡೆವಲಪ್ ಮಾಡಬೇಕು ಅಂತ ಒಂದು ಪಣ ತೊಟ್ಟಿದ್ದೀವಿ. ಸೊ ನಮ್ಮ ಟೀಮ್ ಇದಕ್ಕೆ ಅಂತಲೇ ರೆಡಿ ಇದೆ. ನಿಮ್ಗೆ ಯಾರಿಗಾದರೂ ಈಗ ಸಂಬಂಧಪಟ್ಟಿದ್ದು ಪೈಪ್ಲೈನಿಂದ ಹಿಡಿದು ಜೀವಾಮೃತ ಪ್ಲಾಂಟೇಶನ್ನಿಂದ ಹಿಡಿದು ಕಂಪ್ಲೀಟ್ ಕೆಲಸಗಳನ್ನ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಫಸ್ಟು ನಾವು ಏನೇ ಮಾಡಿದ್ರು ನಿಮ್ಮ ಬೋರು ಮತ್ತು ನಿಮ್ಮ ನೀರಿನ ವ್ಯವಸ್ಥೆಯನ್ನು ಬಂದು ಜಮೀನಲ್ಲಿ ನೋಡಿ, ಅದೆಲ್ಲ ಕಂಪ್ಲೀಟಾಗಿ ನಾವು ಅದನ್ನು ಕೂತು ಮ್ಯಾಪ್ ಮಾಡಿ, ಆ ಮ್ಯಾಪ್ ಮಾಡಿದ ತಕ್ಷಣ ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು, ಯಾವ ರೀತಿ ಪೈಪ್ ಲೈನ್ಗಳು ಮಾಡಬೇಕು ಎಲ್ಲನೂ ಕ್ಯಾಲ್ಕುಲೇಷನ್ ಹಾಕಿ ಮಾಡ್ಕೊಡೋದಿದು. ಇದಕ್ಕೆ ನಿಮಗೆ ಅತ್ಯಂತ ಕಡಿಮೆ ವೆಚ್ಚದಲ್ಲೂ ಆದಷ್ಟು ನಾವು ಟ್ರೈ ಮಾಡ್ತೀವಿ. ಮತ್ತು ಎಲ್ಲೂ ಕೂಡ ನಿಮಗೆ ಇದರಲ್ಲಿ ಮೋಸ ಆಗಬಾರ್ದು, ಒಂದು ರೂಪಾಯಿನೂ ಕೂಡ ಮೋಸ ಆಗಬಾರ್ದು. ಮತ್ತು ಪ್ರಾಮಾಣಿಕವಾಗಿ ನಿಮಗೆ ಲಾಂಗ್ ಟೈಮು, ನಿಮ್ಮ ಶಾಶ್ವತವಾಗಿ ನೀವು ನಿಮ್ಮ ಜೀವನಾವಧಿ ಇರೋವರೆಗೂ ನೆಕ್ಸ್ಟು ನಿಮ್ಮ ಮಕ್ಳುಗಳಿಗೂ ಇದು ತೊಂದರೆ ಕೊಡಬಾರ್ದು. ಆ ರೀತಿ ಪೈಪ್ ಲೈನ್ಗಳನ್ನ ಒಂದು ಸಲ ನಾವು ಮಾಡ್ಬಿಡ್ತೀವಿ. ಯಾಕೆ ಈ ಥರ ಮಾಡಬೇಕು ಅಂದರೆ, ಪದೇ ಪದೇ ನೋಡಿ, ಈಗ ನಾನು ನಮ್ಮ ಜಮೀನಲ್ಲಿ ಮಾಡಿಸ್ತಾ ಇರೋದು ನಮ್ಮ ತೋಟದಲ್ಲಿ, ನನಗೆ ಪ್ಲಾನ್ ಇಲ್ದೇ ಫಸ್ಟ್ ಒಂದು ಪೈಪ್ ಲೈನ್ ಮಾಡಿಸ್ಬಿಟ್ಟೆ. ಆ ಪೈಪ್ ಲೈನಿಂದ ಎಷ್ಟು ಇವಾಗ ನನಗೆ ತೊಂದರೆ ಆಯಿತು ಅಂದರೆ, ಎಷ್ಟು ಡ್ಯಾಮೇಜ್ ನೋಡಿ, ಈಗ ಭೂಮಿ ಫಲವತ್ತತೆ ಆಗಿರೋದನ್ನ ನಾವು ಈಗ ಮತ್ತೆ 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 ಡಿಸ್ಟರ್ಬ್ ಮಾಡ್ದಂಗೆ ಆಯಿತು, ಜೀವಿಗಳಿಗೆ, ಸೂಕ್ಷ್ಮ ಜೀವಿಗಳಿಗೆ ತೊಂದರೆ ಮಾಡ್ದಂಗೆ ಆಯಿತು. ಸೊ ಅದಕ್ಕೆ ನಾನು ಮಾಡ್ಕೊಂಡಿರೋ ತಪ್ಪುಗಳನ್ನ ನೀವು ಮಾಡ್ಕೋಬೇಡಿ. ಯಾರಿಗಾದರೂ ಇದು ಇದ್ರದ್ದು ಸಹಾಯ ಬೇಕು ಅಂದರೆ ಖಂಡಿತ nine seven three one five double eight three three eight ಈ ನಂಬರ್ಗೆ ಕಾಲ್ ಮಾಡಿ. ನಾನು ಇದಕ್ಕೆ ನಂಬರ್ನ ನನ್ನ ಯೂಟ್ಯೂಬ್ ಚಾನಲಲ್ಲೂ ಹಾಕಿರ್ತೀನಿ. ಖಂಡಿತ ಇದನ್ನು ಅದ್ಭುತವಾದ ಕೃಷಿಯನ್ನು ಮಾಡ್ಬೋದು. ಒಂದು ಜೀರೋ ಕಲ್ಟಿವೇಷನ್ ಅಂತ ಏನಿದೆ, ನಾವು ಯಾವುದೇ ಉಳುಮೆ, ರಾಸಾಯನಿಕ ಗೊಬ್ಬರಗಳು, ಹೊರಗಡೆಯಿಂದ ಲೇಬರ್ಗಳು ಇಲ್ದೇ ಯಾವ ರೀತಿ ಒಂದು ನಾಟಿ ಹಸು ಇಡೀ ತೋಟವನ್ನು ಮೇಂಟೈನ್ ಮಾಡುತ್ತೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಅದೇ ರೀತಿ ನಿಮಗೂ ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಡೋಣ. ನಮ್ಮದೇ ಟೀಮ್ ಇದೆ. ಆ ಟೀಮು ನಿಮಗೆ ಏನು ಇವತ್ತು ಲಕ್ಷಾಂತರ ರೂಪಾಯಿ ದುಡ್ಡು ತೊಗೊಂಡು ಕೆಲಸ ಮಾಡ್ತಾಯಿದ್ರೆ, ಇದಕ್ಕೆ ಲಕ್ಷಾಂತರ ರೂಪಾಯಿ ಬೇಕಾಗಿಲ್ಲ. ಕಮ್ಮಿ ವೆಚ್ಚದಲ್ಲಿ ದುಡ್ಡನ್ನು ಕ ಪೈಪು ಅಂದರೆ ನಿಮ್ಮ ತೋಟದ ಅನುಗುಣವಾಗಿ ಪೈಪ್ ಲೈನು ಒಳ್ಳೆ ಅದು ಅದಕ್ಕೆ ಖರ್ಚಾಗುತ್ತೆ ಅನ್ನೋದು ಹೊರತು ಏಕ ವ್ಯಕ್ತಿಗೆ ಲಕ್ಷಾಂತರ ರೂಪಾಯಿ ಕೊಡುವಂಥ ಅವಶ್ಯಕತೆ ನನಗಿಲ್ಲ, ನಾನು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಪೈಪ್ ಲೈನ್ಗೆ ಮತ್ತು ಜೆ ಸಿ ಇಟಾಚಿ ಸಣ್ಣ ಇಟಾಚಿಗಳಿಗೆ ಒಂದು ಸ್ವಲ್ಪ ಖರ್ಚಾಗ್ಬೋದು. ಅಂದರೆ ಒಂದು ಎಕರೆಗೆ ಒಂದು ಎಕರೆ ನಾವು ಒಳ್ಳೆ ಕಂಪ್ಲೀಟಾಗಿ ಪೈಪ್ ಲೈನ್ ಮಾಡಿ ಕಂಪ್ಲೀಟಾಗಿ ಎಲ್ಲ ಕೆಲಸ ಮಾಡಿ ಮಾಡ್ಕೊಡ್ತೀನಿ ಅಂದರೆ ಒಂದು ಲಕ್ಷ ಆಸುಪಾಸು ಖರ್ಚಾಗುತ್ತೆ. ಸೊ ಇದು ನನ್ನ ತೋಟಕ್ಕೆ ಆಗ್ತಾ ಇರೋದು. ಅಂದರೆ ಇದು ಪರ್ಮನೆಂಟ್ ಸೊಲ್ಯೂಷನ್. ಇನ್ನು ಮತ್ತೆ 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 ಇದು ಪ್ಲ್ಯಾನ್ ನೋಡಿ ಯಾವ ರೀತಿ ಹಾಕೊಂಡಿದ್ದೀವಿ, ಈ ಪ್ಲ್ಯಾನ್ ಪ್ರಕಾರ ನಡೀತಾ ಐತೆ ಕೆಲಸ. ಇದಕ್ಕೆ ಯಾರೋ ತ ಕೆಟ್ಟದಾಗಿ ಕಮೆಂಟ್ಸ್ ಹಾಕೋದು ಬೇಕಾಗಿಲ್ಲ. ಇಲ್ಲಿ ಕೆಲಸ ಮಾಡೋರ್ಗೆ ಗೊತ್ತಿರುತ್ತೆ ಕಷ್ಟ ಏನು ಅಂತ, ಮತ್ತು ಇಲ್ಲಿನ ಪ್ರಾಕ್ಟಿಕಲಾಗಿ ಅನುಭವಿಸ್ತಾರೋರ್ಗೆ ಗೊತ್ತಿರುತ್ತೆ. ನೀವು ಎಲ್ಲೋ ಕೂತ್ಕೊಂಡು ಕಮೆಂಟ್ಸ್ ಹಾಕ್ಬಿಡ್ತೀರಾ, ಬಟ್ ಪ್ರಾಕ್ಟಿಕಲಾಗಿ ನನ್ನ ಹತ್ರ ಬಂದು ಇಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ ಅದ್ರ ನೋವೇನು, ಅದ್ರ ಕಷ್ಟ ಏನು. ಯಾರೂ ಬರಲ್ಲ ಸ್ವಾಮಿ, ನೀವು ಕಮೆಂಟ್ಸ್ ಹಾಕಿರೋನು ಬರಲ್ಲ ಇಲ್ಲಿ ಯಾರುವೆ. ನೀವು ಬಂದು ಡೈರೆಕ್ಟಾಗಿ ತೋಟದಲ್ಲಿ ಬಂದು ನಂಗೆ ಕ್ವಶನ್ ಮಾಡಿ ಬೇಕಾ, ನಾನು ಉತ್ತರ ಕೊಡ್ತೀನಿ. ನಾಲ್ಕು ಗೋಡೆ ಒಳಗೆ ಕೂತ್ಕೊಂಡ್ಬಿಟ್ಟು ಒಂದು ಮೊಬೈಲ್ ಇಟ್ಕೊಂಡ್ಬಿಟ್ಟು ಕಮೆಂಟ್ಸ್ ಹಾಕ್ಬಿಡ್ತೀರಾ. ಅಲ್ಲಿ ಎಷ್ಟೋ ಜನ ಪಾಪ ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ, ನತ್ತದ್ಬಿಡ್ದು. ಎಷ್ಟೋ ಜನ ಪಾಪ ಈ ಕೆಲಸದ ಬಗ್ಗೆ ಮಾಹಿತಿ ಕೊರತೆಯಿಂದ ಒದ್ದಾಡ್ತಾ ಇರ್ತಾರೆ. ಅವ್ರಿಗೆ ನೀವು ಡಿಸ್ಟರ್ಬ್ ಮಾಡ್ದಾಗುತ್ತೆ, ಎಲ್ಲೋ ಅವ್ರಿಗೂ ನಂಬಿಕೆ ಹೊಂಟೋಗುತ್ತೆ ನಿಮ್ಮ ಕಮೆಂಟ್ಸ್ಗಳು ನೋಡಿ. ದಯವಿಟ್ಟು ನೀವು ಏನೇ ಡೌಟ್ ಇದ್ರು ನನ್ನ ಹತ್ರ ಚಂದಗಾಲು, ಕೆಆರ್ ನಗರ ತಾಲೂಕು, ಹೆಬ್ಬಾಳು ಹೋಬ್ಳಿ ಇಲ್ಲಿ ಬಂದು ನನ್ನ ಮೀಟ್ ಮಾಡಿದ್ರೆ ಖಂಡಿತ ನಾನು ಇದ್ರ ಪ್ಲಾನ್ ಬಗ್ಗೆ ಖಂಡಿತ ಮಾಹಿತಿನ ಕೊಡ್ತೀನಿ. ಯಾವ ಥರ ಪ್ಲ್ಯಾನ್ ಮಾಡ್ತೀವಿ, ಯಾವ ಥರ ಡಿಸ್ಚಾರ್ಜ್ ನಿಮ್ಮ ಬೋರ್ದು ನೋಡಿ, ಎಷ್ಟು ಅನುಗುಣವಾಗಿ ಯಾವ ಥರ ಜೆಟ್ಗಳು ಹಾಕಬೇಕು, ಯಾವ ಥರ ಮೈಕ್ರೋ ಫ್ಲಿಂಕರ್ಗಳನ್ನ ಅಳವಡಿಸ್ಕೋಬೇಕು, ಇದು ಪರ್ಮನೆಂಟಾಗಿ ನಿಮಗೆ ಯಾವ ರೀತಿ ತೊಂದರೆ ಬರ್ದಂಗೆ ನಾವೆಲ್ಲ ಏನೇನೆಲ್ಲ ಸಾಮಗ್ರಿಗಳು ಹಾಕ್ತೀವಿ ಎಲ್ಲ ಅಪ್ಡೇಟ್ ಇರುತ್ತೆ ನಿಮಗೆ. ಇಲ್ಲಿ ಯಾವುದು ಕೂತ್ಕೊಂಡು ನಿಮ್ಮ ಮುಂದೆನೇ ಅಪ್ಡೇಟ್ ಇರೋದ್ರಿಂದ ನಿಮಗೆ ಪಾರದರ್ಶಕವಾಗಿ ಕೆಲಸಗಳಾಗುತ್ತೆ. ಈ ರೀತಿ ನಾವು ಹಮ್ಮಿಕೊಂಡಿರೋದ್ರಿಂದ ಇದಕ್ಕೆ ನೀವು ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಏನೋ ದುಡ್ಡು ಮಾಡಾಕ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಏನಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ನೆಲ, ಮಣ್ಣು, ಜಲ ಎಲ್ಲ ಕಲುಷಿತ ಆಗಿರೋದ್ರಿಂದ ಇದನ್ನು ಮುಂದಿನ ಪರಂಪರೆಗೆ, ಮುಂದಿನ ಮಕ್ಕಳುಗಳಿಗೆ ನಾವು ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಾ ಹೋಗ್ಬೇಕು. ಜೊತೆ ಜೊತೆಗೆ ನಾವು ದುಡ್ಡು ನಿಮಗೆ ಕಾಸ್ಟ್ ಈಸ್ಕೊಂಡ್ರು ಕೂಡ ನಿಮಗೆ ಸಾಟಿಸ್ಫೈ ಆಗೋ ಥರ ಇರಬೇಕು, ನಿಮಗೆ ಮನಸ್ಸು ಒಪ್ಪೋ ರೀತಿ ಇರಬೇಕು. ಆಗ ನಮಗೆ ನಮ್ಮ ಮಕ್ಳಿಗೆ ಒಳ್ಳೇದಾಗೋದು. ನಾವೆಲ್ಲ ಒಂದು ನಾಲ್ಕು ಕಾಸು ತಿನ್ಬಿಟ್ಟು ನಿಮ್ಮ ಹತ್ರ ನಾವು ಕೋಟ್ಯಾಧಿಪತಿ ಆಗೋಕ್ಕಾಗಲ್ಲ. ಬಟ್ ನಿಮಗೆ ಅದನ್ನ ಮಾಡ್ದಾಗ ಗೊತ್ತಿರುತ್ತೆ ಅದ್ರ ಕೆಲಸ ಏನು, ಅದ್ರ ಕಷ್ಟ ಏನು, ಮತ್ತು ಅದಕ್ಕೆ ಏನೇನು ತೊಂದರೆಗಳಾಗುತ್ತೆ ಎಲ್ಲ ನಿಮಗೆ ಅದು ಗೊತ್ತಾಗುತ್ತೆ. ನಿಮಗೆ ಲಾಸ್ಟಲ್ಲಿ ಹೋಗ್ತಾ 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 ಎಲ್ಲ ಇವ್ರು ಏನು ಕೆಲಸ ಮಾಡ್ತಾವ್ರೆ, ಇದೇನು ಇದಿಷ್ಟು ದಿನ ನಾವು ಏನು ಮಾಡ್ತಿದ್ದೋ ಈಗ ಎಷ್ಟು ಈಸಿ ಆಗುತ್ತೆ ಅಂತ ನಿಮಗೆ ಆ ಕೆಲಸ ಆದಮೇಲೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಕೂಡ ತುಂಬ ಐದು ವರ್ಷದಿಂದ ಇದು ಸೈಕಲ್ ಹೊಡೆದಿದ್ದೀನಿ. ಎಷ್ಟು ಚಡ್ಡಿ ಎಲ್ಲ ತಾವು ಆಗ್ಬಿಡೋದು, ನಮಗೆ ನೀರು ಹೊಡಿಯೋಕ್ಕಿಂತ ಅಲ್ಲಿ ಬಿಚ್ಕೊಳ್ಳೋದು, ಇಲ್ಲಿ ಬಿಚ್ಕೊಳ್ಳೋದು, ಈ ಥರ ಎಲ್ಲ ಆಗ್ಬಿಡೋದು. ಇತ್ತೀಚಿನ ದಿನಗಳಲ್ಲಿ ಅದು ಈಗ ಮಾಡ್ತಾರ ಪ್ಲ್ಯಾನು ಆ ಥರ ಎಲ್ಲ ಏನೂ ಆಗಲ್ಲ. ಇಡೀ ನನ್ನ ಜಮೀನಿಗೆ ವಾಲ್ಗಳು ಎಲ್ಲೆಲ್ಲಿ ಕೊಡಬೇಕು ಅದೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀನಿ. ಈ ಥರ ಅನುಕೂಲಗಳು ನಿಮಗೂ ಬೇಕಾದರೂ ನನ್ನ ನಂಬರ್ಗೆ ಕಾಲ್ ಮಾಡಿ, ಖಂಡಿತ ನಮ್ಮ ಟೀಮ್ ರೆಡಿ ಇದೆ, ನಿಮಗೆ ಕೆಲಸ ಮಾಡಿಕೊಡುತ್ತೆ. ಪ್ರಾಮಾಣಿಕವಾಗಿ ಕೆಲಸ ಮಾಡೋರನ್ನೇ ನಾವು ಹುಡುಕಿದ್ದೀವಿ. ಇದಕ್ಕೆ ಒಂದು ಐದು ವರ್ಷ ಸರ್ಚ್ ಮಾಡಿದ್ದೀನಿ. ಐದು ವರ್ಷದಲ್ಲಿ ನನಗೆ ಸಿಕ್ಕಿದ್ದು ಒಬ್ಬರೇ, ಕುಳ್ಳೇಗೌಡರು. ಕುಳ್ಳೇಗೌಡರು ಮಗನಾದ ಅವರು ನನಗೆ ಈಗ ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ಅವರು ಇದಕ್ಕೆ ನಾನು ರಾತ್ರಿ ಮಾತಾಡಿದಾಗ ಒಮ್ಮತ ನೀಡಿದ್ದಾರೆ, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಖಂಡಿತ ಮಧು ಮಾಡಿಕೊಡೋಣ, ಅದರಲ್ಲಿ ಎರಡು ಮಾತು ಬೇಡ.
ನಮ್ಮ ಕೆಲಸಗಳು ಬಿಟ್ಟು ನಾವು ಅಲ್ಲಿಗೆ ಹೋದಾಗ ನಮ್ಮದು ನಮಗೂ ಒಂದು ಸ್ವಲ್ಪ ಹಣಕಾಸು ತೊಂದರೆಗಳಾಗುತ್ತೆ. ನಮ್ಮ ಟೈಮ್ ಅವ್ರು ಕೊಡ್ತಾ ಇದೀವಿ ಅಂದರೆ, ಪ್ಲ್ಯಾನ್ಗಳು ಕೊಡ್ತಾ ಇದೀವಿ ಅಂದರೆ ನಮಗೆ ಒಂದು ಸ್ವಲ್ಪ ಫೀಸ್ ಅಂತ ನೀವು ಮಾಡಬೇಕಾಗತ್ತೆ. ಯಾಕಂದರೆ ದೂರದ ಊರುಗಳಿಂದ, ತುಂಬ ದೂರಗಳಿಂದ ಬರ್ತಾರೆ, ಅವ್ರಿಗೂ ಡೀಸೆಲು ಪೆಟ್ರೋಲು ಅಂತ ಖರ್ಚಾಗುತ್ತೆ. ಯಾರು ಇವತ್ತು ಪುಸ್ಕಟೆ ಕೆಲಸಗಳು ಯಾರು ಮಾಡ್ಕೊಡಲ್ಲ. ಆದಷ್ಟು ನಿಮಗೆ ಕಡಿಮೆ ಚಾರ್ಜ್ಗಳಲ್ಲಿ ಮಾಡ್ಕೊಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ಅತಿ ತುಂಬ ಕಷ್ಟದಲ್ಲಿರೋರಿಗೆ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆಲಿ ಮಾಡ್ಕೊಡ್ತೀವಿ. ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಆಗದಂತೆ ನೀವೇ ಖುಷಿ ಪಡ್ತೀರಾ ಆ ಕೆಲಸ ಆದಮೇಲೆ. ನೋಡಿ, ನೋಡಾದ್ಮೇಲೆ ನಿಮಗೆ ಗೊತ್ತಾಯ್ತದೆ ನಾವು ಏನು ಕೆಲಸ ಮಾಡ್ದೋ ಏನು ಅಂತ. ಯಾಕಂದರೆ ತುಂಬ ಕಷ್ಟ ಇದೆ ಇದು. ಈ ಕಷ್ಟದಲ್ಲೂ ನಿಮಗೆ ಒಂದು ಪ್ಲ್ಯಾನ್ ಮಾಡಿಕೊಟ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಮಕ್ಕಳುಗಳು ಅನುಕೂಲ ಅನುಕೂಲ ಅನುಕೂಲವಾಗಿ ಸುಖ ಸಂಸಾರವನ್ನು ಮಾಡೋಕ್ಕೋಸ್ಕರ ಈ ಪ್ಲ್ಯಾನ್ಗಳು ಮಾಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ರೈತರ ಮಕ್ಕಳು ಹೆಣ್ಣು ಕೊಡ್ತಾಯಿಲ್ಲ ಅಂತಾರೆ, ಅವರೇ ಹುಡುಕೊಂಬಂದು ಹೆಣ್ಣು ಕೊಡಬೇಕು, ಆ ರೀತಿ ಇರ್ತವೆ ಪ್ಲ್ಯಾನ್ಗಳು. ಅದ್ದೂರಿ ತೋಟ ಆಗುತ್ತೆ, ಒಂದು ಸಮೃದ್ಧಿಯಾದ ಜೀವನ ನಿಂದಾಗುತ್ತೆ. ಯಾಕಂದರೆ ರೈತರ ಮಕ್ಕಳು ಯಾಕೆ ಹೆಣ್ಣು ಕೊಡ್ತಾರ ಅಂತ ನಿಮ್ಗೆ ಗೊತ್ತು. ಅತಿಯಾದ ರಾಸಾಯನಿಕ ಬಳಕೆ, ಯಾರೂ ಕೂಡ ಇವತ್ತು ಅಭಿವೃದ್ಧಿಗಳು ಆಗಿಲ್ಲ. ರೈತರುಗಳು ರಾಸಾಯನಿಕ ಬಳಸಿ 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 ಅಭಿವೃದ್ಧಿ ಆಗೋದಕ್ಕಂದ್ರೆ ಆ ಕಷ್ಟ ನನ್ನ ಮಕ್ಳುಗಳಿಗೆ, ನನ್ನ ಮಗಳಿಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ರೈತರ ಮಕ್ಳುಗಳಿಗೆ ಯಾರು ಎಣ್ಣೆ ಎತ್ತಿರೋರು ಅವ್ರು ಕೊಡ್ತಾ ಇಲ್ಲ. ಸೊ ಆ ಉದ್ದೇಶದಿಂದ ನಾನು ನಾನು ಎಣ್ಣೆ ಎತ್ತಿದ್ದೀನಿ. ನನ್ನ ಮಗಳನ್ನ ಅಪ್ಪಟ ಸಾವಯವ ಕೃಷಿಕ ನನಗೆ ಮದುವೆ ಮಾಡಬೇಕು ಅಂತ ನನ್ನ ಆಸೆ. ನೋಡೋಣ ಮುಂದೆ ದೇವರು ಏನೇನು ಗೋಮಾತೆ ನನಗೆ ಏನೇನು ದಾರಿ ತೋರಿಸ್ತಾಳೆ ನೋಡೋಣ, ಅದ್ರ ಮುಂದೆ ಮಾಡೋಣ. ದಯವಿಟ್ಟು ಯಾರೂ ಕೂಡ ಏನು ತಪ್ಪನ್ನು ತಿಳ್ಕೊಬೇಡಿ. ಆ ಕಡೆ ಈ ಕಡೆ ಏನು ಯತ್ನ ಮಾಡ್ಬೇಡಿ, ದುಡ್ಡು ಮಾಡ್ಬಿಡ್ತಾರೆ ಅದು ಮಾಡ್ಬಿಡ್ತಾರೆ ಅಂತ. ಕೆಲಸ ಮಾಡಿ ಬಂದು ನಮ್ಮ ತೋಟ ನೋಡಿ. ಆ ತೋಟ ನಾನು ಕೆಲವು ಕಡೆ ಮಾಡಿಸಿರೋದೆಲ್ಲ ತೋರಿಸ್ತೀವಿ. ಆ ತೋಟಗಳು ನೋಡಿ ಅವ್ರನ್ನ ಒಪಿನಿಯನ್ ಕೇಳಿ, ಆ ಒಪಿನಿಯನ್ ಕೇಳಾದ್ಮೇಲೆ ನೀವು ಕೆಲಸ ಸ್ಟಾರ್ಟ್ ಮಾಡಿಸಿ. ಸುಮ್ಮ ಸುಮ್ಮನೆ ಮಾಡ್ಸೋಕೆ ಹೋಗಬೇಡಿ. ಯಾಕೆಂದರೆ ನಿಮಗೂ ಡೌಟ್ಗಳಿರುತ್ತೆ. ನೀವು ಯಾರ್ದು ತಲೆ ಹೊಡೆದು ಸಂಪಾದನೆ ಮಾಡಿರೋ ರೈತರು ತುಂಬ ಕಷ್ಟಪಟ್ಟು ತುಂಬ ಜೀವನದಲ್ಲಿ ಬಿಸಿಲು ಬೆಂಕಿಲಿ ಗೇಯ್ದು ಸಂಪಾದನೆ ಮಾಡಿರ್ತಾರೆ. ಅಂಥ ದುಡ್ಡು ನಾವು ತಿಂದರೆ ನಮ್ಮ ಜೀವನದಲ್ಲಿ ಉದ್ಧಾರ ಆಗಲ್ಲ, ಆ ದೇವರು ಸಂಸಲ್ಲ, ಆ ಗೋಮಾತೆನೂ ಸಂಸಲ್ಲ. ಸೊ ಆ ಉದ್ದೇಶದಿಂದ ಅತ್ಯಂತ ಕೆಳ ಕೆಳವರ್ಗದಲ್ಲಿರುವ ನಮ್ಮ ರೈತರಿಗೆ ಇವತ್ತು ಎಲ್ಲಿ ಅವಮಾನ ಮಾಡ್ತಾ ಇದಾರೆ ಅಂಥವ್ರಿಗೆ ಅವರ ಮುಂದಕ್ಕೆ ಬಂದು ಜನ ಬೇಡಬೇಕು ನಾಳೆ ದಿನ ಅಂಥ ಪರಿಸ್ಥಿತಿ ಬರುತ್ತೆ ರೈತರೆ. ಯಾರು ಹೆದರ್ಕೋಬೇಕಾಗಿಲ್ಲ. ಅಂಥ ಕೆಲಸಗಳಿಗೆ ನಾವು ತೊಡಗಿದ್ದೀವಿ. ಯಾರಿಗೂ ಕೂಡ ರೈತರುಗಳಿಗೆ ತೋಟಗಾರಿಕೆಯಲ್ಲಿ ಮಾಡಿರೋರಿಗೆ ತೊಂದರೆಗಳಾಗಬಾರ್ದು. ಅದ್ಭುತವಾದ ಎಲ್ಲೂ ಡೈವರ್ಟ್ ಆಗೋಕೆ ಹೋಗ್ಬೇಡಿ. ಯಾರು ಅಷ್ಟು ಲಕ್ಷ ಇಷ್ಟು ಲಕ್ಷ ಆಯ್ತದೆ, ಇದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಸುಮ್ಮನೆ ಪುಂಗ್ತಾರೆ. ಅದು ಪ್ರಾಕ್ಟಿಕಲಾಗಿ ಮಾಡೋರ್ಗೆ ಗೊತ್ತಿರ್ತದೆ ಅದ್ರ ಕಷ್ಟ ಏನಂತ. ಇದು ನಾನು ನಿಮಗೆ ಲೈವಾಗೆ ನಾನು ಇಲ್ಲಿ ನಮ್ಮ ನಮ್ಮ ಜಮೀನಿಗೆ ಬಂದರೆ ನಿಮ್ಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ಆಗುತ್ತೆ ಏನಾಗುತ್ತೆ. ಪ್ರಾಕ್ಟಿಕಲಾಗಿ ಮಾತಾಡೋಣ, ಸತ್ಯವನ್ನು ಮಾತಾಡೋಣ. ರೈತರುಗಳ ಹತ್ರ ಸತ್ಯ ಹೇಳಿದ್ರೆ ನಾವು ಕೆಲಸ ಮಾಡೋಕ್ಕಾಗೋದು. ಸುಳ್ಳು ಹೇಳ್ಬಿಟ್ಟು ಅವ್ರಿಗೆ ಪಾಪ ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ದುಡ್ಡು ಹೊಡ್ಕೊಂಡು ಹೋಗ್ಬಿಟ್ರೆ ದೇವ್ರು ನಮಗೆ ಸಂಸಲ್ಲ, ಯಾವುದೇ ಕಾರಣಕ್ಕೂ ಸಂಸಲ್ಲ, ಆ ಭೂಮಿ ತಾಯಿನೂ ಸಂಸಲ್ಲ, ನನ್ನ ಮಕ್ಳಿಗೂ ಒಳ್ಳೇದಾಗಲ್ಲ. ದಯವಿಟ್ಟು ನೀವು ನನ್ನ ಕಂಟೆಂಟ್ ಕಾಂಟೆಂಟ್ ಮಾಡಿದ್ರೆ ನಿಮಗೆ ಕಾಂಟೆಂಟ್ ನನ್ನ ಕಾಂಟೆಂಟಲ್ಲಿ ಯಾರು ಬರ್ತಾರೆ ಖಂಡಿತ ಅವ್ರಿಗೆ ಒಂದು ಜೀವನದಲ್ಲಿ ಇನ್ನು ತೊಂದರೆನೇ ಬರ್ದಬೇಡ್ದು ತೋಟಗಳಲ್ಲಿ. ಆ ರೀತಿ ಕೆಲಸಗಳನ್ನ ಆ ರೀತಿ ಸಮರ್ಪಕವಾಗಿ ನಿಮಗೆ ಧೈರ್ಯವಾಗಿ ಹೇಳಿ, ಇದು ಮಾಡಿಕೊಟ್ಟಿರೋರು ಚಂದಗಾಲು Nimma Halli Madhu YouTube channel ಅವರು ಅಂತ ಧೈರ್ಯವಾಗಿ ಹೇಳ್ಬೋದು. ಅಂಥ ಟೀಮು, ಅಂಥ ನುರಿತ ಕೆಲಸಗಾರಗಳನ್ನ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ತಕ್ಕಂತೆ ನಿಮಗೆ ಪೈಪ್ ಲೈನ್ಗೂ ಕೂಡ ಡೈರೆಕ್ಟು ನಮಗೆ ಡೀಲರ್ಗಳಿಂದನೇ ಬರೋದ್ರಿಂದ ನಿಮಗೆ ಮಾರ್ಜಿನು ಕೂಡ ಉಳಿತದೆ. ಒಳ್ಳೆ ಕಂಪ್ನಿ, ಸ್ಟ್ಯಾಂಡರ್ಡ್ ಕಂಪ್ನಿಗಳು ಎಲ್ಲ ಗೇಜ್ ಜಾಸ್ತಿ ಇರೋ ಹಾಕ್ಸೋದ್ರಿಂದ ನಿಮಗೆ ಒಂದು ತಲೆಮಾರು ಗಂಟೆ ತೊಂದರೆಗಳು ಕೂಡ ಬರಲ್ಲ. ಅದ್ರ ಪ್ರಕಾರ ನಾವು ಕೆಲಸ ಮಾಡಿಸ್ತೀವಿ. ಯಾವುದೇ ರೀತಿ ನಿಮಗೆ ಡೌಟ್ ಬೇಡ, ಯಾವುದೇ ರೀತಿ ಯತ್ನನೂ ಮಾಡಬೇಡ. ನಿಶ್ಚಿಂತೆಯಿಂದ ನಿದ್ದೆ ಮಾಡ್ಬೋದು ನೀವು, ನಿಶ್ಚಿಂತೆಯಿಂದ ಮನೇಲಿರ್ಬೋದು. ನೀವು ಹೊರಗಡೆ ಇರೋರು ಕೂಡ ನೀರನ್ನ ಒಂದು ಫೋನ್ ಮುಖಾಂತರ ಆನ್ ಆಫ್ ಮಾಡಿಕೊಂಡು ವಾಲ್ಗಳನ್ನ ತಿರುಗಿಸ್ಕೊಂಡು ಕರೆಕ್ಟಾಗಿ ಒಬ್ರ ಕೈಲಿ ಯಾರ್ಕಾರ ತಿರುಗಿಸ್ಕೊಂಡು ನೀರನ್ನ ಹಾಯಿಸ್ಕೋಬೋದು. ಆ ರೀತಿ ಒಂದು ಪ್ಲ್ಯಾನ್ಗಳು ಇರುತ್ತೆ. ಪ್ರೆಷರ್ ವಾಲ್ಗಳು ಎಲ್ಲ ಇರುತ್ತೆ, ಪ್ರತಿಯೊಂದು ಕಂಟ್ರೋಲಿಂಗ್ ಇರುತ್ತೆ. ಯಾವುದು ನೀವು ಯತ್ನೆ ಮಾಡ್ದಂಗೆ ನಾನು ಕಂಪ್ಲೀಟು ನನ್ನ ತೋಟಕ್ಕೆ ಏನು ಬರುತ್ತೆ ಅದೇ ರೀತಿ ನಿಮ್ಮ ತೋಟಕ್ಕುಗಳಿಗೂ ಕೆಲಸ ಆಗುತ್ತೆ. ಅದಕ್ಕೆ ನಿಮಗೆ pin to pin pin to pin update ಕೊಡ್ತಾ ಇದ್ದೀನಿ. ನೀವು ನನ್ನ Nimma Halli Madhu YouTube channel ನೋಡ್ಕೊಬನ್ನಿ, ನಿಮಗೆ ತುಂಬ ಖುಷಿ ಆಗುತ್ತೆ. ಅದರಲ್ಲಿ ಯಾವ ರೀತಿ ಆಗುತ್ತೆ, ಯಾವ ರೀತಿ ಬರುತ್ತೆ ಎಲ್ಲನೂ ಅಪ್ಡೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆಲೋಚನೆ ಮಾಡಬೇಡಿ. ಒಂದು ಸಲ ನೀವು ಖರ್ಚು ಮಾಡಿದ್ರೆ ಅದು ನಿಮ್ಮ ಲೈಫ್ ಲಾಂಗು ನಿಮ್ಮ ಇನ್ನು ತೊಂದರೆಗಳು ಬರಲ್ಲ. ಆ ರೀತಿ ನಾವು ಮಾಡ್ಕೊಡ್ತೀವಿ. ಹೆದರ್ಕೋಬೇಡಿ, ಇದಕ್ಕೆ ಏನು ಯತ್ನನೂ ಕೂಡ ಮಾಡೋಕೆ ಹೋಗ್ಬೇಡಿ. ಎಲ್ಲ ದಿಕ್ಕು ತಪ್ಪಿಸುವಂಥವೇ ಇವತ್ತು ಚಾನಲ್ಗಳು ನಿಮಗೆ ಕಂಪ್ಲೀಟಾಗಿ ದಿಕ್ಕು ತಪ್ಪಿಸುವಂಥ ಕೆಲಸಗಳೇ ಆಗ್ತಿದೆ ಎಲ್ಲ ಕಡೆನೂ. ಆ ಕೆಲಸ ಮುಂದಕ್ಕೆ ಆಗಲ್ಲ. ಅದಕ್ಕೆ ನಾನು ಪ್ರಾಮಿಸ್ ಮಾಡ್ತೀನಿ, ನೀವು ಕೆಲಸ ಎಲ್ಲ ಆದಮೇಲೆ ಬೇಕಾದ್ರೆ ಅಮೌಂಟ್ ಇದು ಮಾಡಿ, ನಮಗೆ ಫೀಸ್ ಏನು ಕೊಡ್ತೀರಾ ಬೇಕಾದ್ರೆ ಕೆಲಸ ಆದಮೇಲೆ ನಿಮ್ಗೆ ಇಷ್ಟ ಆದರೆ ಕೊಡಿ, ಇಲ್ಲ ಅಂದ್ರೆ ಬೇಡ. ನಾನು ಅದನ್ನು ಇಷ್ಟಪಡೋಕ್ಕೂ ಹೋಗಲ್ಲ. ನಿಮಗೆ ಖುಷಿ ಆಗಬೇಕು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ ಅಂತ ನಿಮ್ಮ ಮನ್ಸಿಗೆ ಇಷ್ಟ ಆದರೆ ನಮಗೆ ಫೀಸ್ ಕೊಡಿ. ಬಟ್ ಪೈಪ್ ಲೈನ್ದು ನೀವೇ ತರಿಸ್ಕೊಡ್ತೀನಿ ಅಂದರೆ ಒಳ್ಳೆ ಕಂಪ್ನಿದ, ನಾವು ಹೇಳಿದ ಕಂಪ್ನಿಗಳನ್ನ ನೀವೇ ತರಿಸ್ಕೊಡ್ತೀನಿ, ನಮಗೆ ಕ್ಯಾಂಟ ಕಾಂಟ್ಯಾಕ್ಟ್ ಇದೆ ಸರ್, ನಾವು ತರಿಸ್ಕೊಡ್ತೀವಿ ಅಂದರೆ ಖಂಡಿತ ಪ್ಲೀಸ್ welcome. ನೀವು ತರಿಸ್ಕೊಟ್ರೆ ನಮ್ಗೆ ಇನ್ನೂ ಕೆಲಸ ಕಮ್ಮಿ ಆಯ್ತದೆ, ಮಾಡಿಸ್ಕೊಡಿ. ನಿಮಗೆ ಪ್ಲ್ಯಾನ್ಗಳ ಸರಿಯಾದ ಪ್ಲ್ಯಾನ್ಗಳನ್ನ ನಾವು ಕೊಡ್ತೀವಿ, ಅದರಲ್ಲಿ ಯಾವುದೇ ಡೌಟ್ ಬೇಡ ನಿಮಗೆ. ಅದ್ರ ತಕ್ಕಾಗೆ ನೀವು ಕೆಲಸ ಮಾಡಿಸಿದ್ರೆ ನಿಮ್ಮ ಲೈಫಲ್ಲಿ ಇನ್ನು ತೋಟಗಾರಿಕೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಫೇಲ್ಯೂರ್ ಆಗೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ನಾನು ಗ್ಯಾರಂಟಿ. ಅದಕ್ಕೇನು ಗ್ಯಾರಂಟಿ ಬೇಕು ಹೇಳಿ, ನಾವು ಖಂಡಿತ ಮಾಡೋಣ. ನಾವು ಹೇಳ್ದಂಗೆ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಆ ಮೇಂಟೆನೆನ್ಸ್ ಯಾವ ರೀತಿ ಮಾಡಬೇಕು ಅನ್ನೋದು ನಾವು ಹೇಳ್ಕೊಡ್ತೀವಿ. ಖಂಡಿತ ಇದನ್ನು ಸಕ್ಸಸ್ ಮಾಡೋಣ. ಆಲ್ ಓವರ್ ಕರ್ನಾಟಕ ವಿಷಮುಕ್ತವಾದ ಒಂದು ಪಣ ತೊಡೋಣ ಯುವಕರುಗಳು. ಇದು ಟೀಮ್ಗೆ ಕೆಲಸ ಮಾಡೋಕ್ಕೆ ಯಾರ್ಯಾರು ರೆಡಿ ಇದ್ದೀರಾ ನಮ್ಮ ಜೊತೆ ಕೈ ಜೋಡಿಸಿ, ನಾವು ಕೂಡ ನಿಮ್ಮನ್ನ ಕಾರ್ಯವೈಖರಿಗಳು ನೋಡಿ ಮುಂದಕ್ಕೆ ಅದನ್ನು ವೀಡಿಯೋಗಳು ಮಾಡಿ ಅವ್ರನ್ನ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಈ ಥರ ಕೆಲಸ ಮಾಡೋರು ಇರ್ತೀರ ಅಲ್ಲಲ್ಲೇ ಕನೆಕ್ಟ್ ಕೊಟ್ಟು ಅವ್ರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಡೋಂಗೆ ನಾವು ವ್ಯವಸ್ಥೆ ಮಾಡ್ತೀವಿ. ಖಂಡಿತ ಇದನ್ನು ಒಳ್ಳೆಯ ಮಟ್ಟದಲ್ಲಿ ಇಡೀ ಭೂಮಿ ಜಲ ಏನು ಹಾಳಾಗ್ತಿದೆ ಇವತ್ತು ಪ್ರಾಣಿ ಸಂಕುಲಗಳು, ಅದನ್ನು ಉಳಿಸೋಣ, ಪಣ ತೋಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಹಳ್ಳಿಕಾರ್, ಜೈ ಸುಭಾಷ್ ಪಾಳೇಕರ್.